ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಅಂಕೋಲ ತಾಲೂಕಿನ ಪೂಜಗೇರಿ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಉಪನ್ಯಾಸಕನೊಬ್ಬ ವಿದ್ಯಾರ್ಥಿನಿಯ ಮೇಲೆ ಅನುಚಿತ ವರ್ತನೆ ತೋರಿದ ಘಟನೆ ಬೆಳಕಿಗೆ ಬಂದು ತಾಲೂಕಿನ ಶಿಕ್ಷಣ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಕಾಲೇಜಿನ ಕಂಪ್ಯೂಟರ್ ವಿಷಯದ ಉಪನ್ಯಾಸಕರಾಗಿರುವ ರಾಮಚಂದ್ರ ಅಂಕೋಲೇಕರ್ ಆರೋಪಿತನು ಕಳೆದ ಕೆಲವು ತಿಂಗಳಿನಿಂದ ವಿದ್ಯಾರ್ಥಿಯೊಂದಿಗೆ ಆಪ್ತತೆ ಬೆಳೆಸಿ ವಾಟ್ಸ್ಆಪ್ ಮೂಲಕ ಅಸಭ್ಯ ಸಂದೇಶಗಳನ್ನು ಕಳುಹಿಸುತ್ತಿದ್ದಾನೆಂಬ ಮಾಹಿತಿ ದೊರೆತಿದೆ. ವಿದ್ಯಾರ್ಥಿನಿ ಈ ವರ್ತನೆಯನ್ನು ನಿರಾಕರಿಸಿದರೂ ಆರೋಪಿ ಪಾಠದ ಸಮಯದಲ್ಲಿ ಮತ್ತು ಕಾಲೇಜಿನ ಎನ್ಸಿಸಿ ಕೊಠಡಿಯಲ್ಲಿಯೂ ಅಸಭ್ಯವಾಗಿ ವರ್ತಿಸುತ್ತಿದ್ದಾನೆಂದು ತಿಳಿದು ಬಂದಿದೆ. ಜೂನ್ 2025ರಿಂದ ಆರಂಭವಾದ ಕಿರುಕುಳ ಸೆಪ್ಟೆಂಬರ್ನಲ್ಲಿ ತೀವ್ರಗೊಂಡಿದ್ದು, ಸಿರಸಿಯ ಕಾಲೇಜು ಪ್ರವೇಶದ ವೇಳೆ ಆರೋಪಿ ವಿದ್ಯಾರ್ಥಿನಿಯತ್ತ ಅಸಭ್ಯ ವರ್ತನೆ ತೋರಿದನೆಂದು ಗಂಭೀರ ಆರೋಪ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ಮನನೊಂದ ವಿದ್ಯಾರ್ಥಿನಿಯು ಕೊನೆಗೂ ತನ್ನ ಪೋಷಕರೊಂದಿಗೆ ಅಂಕೋಲ ಪೊಲೀಸ್ ಠಾಣೆಗೆ ತೆರಳಿ ಅಕ್ಟೋಬರ್ 27ರಂದು ಲಿಖಿತ ದೂರು ಸಲ್ಲಿಸಿದ್ದಾಳೆ. ದೂರು ಆಧರಿಸಿ ಪೊಲೀಸರು ಅಪರಾಧ ಸಂಖ್ಯೆ 196/2025ರ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿತನ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಕಾಯ್ದೆ ಅಡಿಯಲ್ಲಿ ತನಿಖೆ ಆರಂಭಿಸಿದ್ದಾರೆ. ಘಟನೆಯು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ಉಂಟು ಮಾಡಿದ್ದು, ಅಕ್ಟೋಬರ್ 28ರಂದು ಬೆಳಗ್ಗೆ ಅಂಕೋಲ ಮತ್ತು ಸುತ್ತಮುತ್ತಲಿನ ಮೀನುಗಾರ ಸಮುದಾಯದ ಮುಖಂಡರು ಹಾಗೂ ವಿದ್ಯಾರ್ಥಿನಿಯ ಪೋಷಕರು ಕಾಲೇಜು ಆವರಣದ ಹೊರಗೆ ಪ್ರತಿಭಟನೆ ನಡೆಸಿದರು.
ಕಳೆದ ಒಂದು ವರ್ಷದಿಂದ ನನಗೆ ಎಷ್ಟು ಕ್ಲೋಸ್ ಇದ್ದಾಳೆ. ಒಂದು ಡ್ರೆಸ್ ತಗೊಳ್ಬೇಕಾದ್ರೂ ಒಂದು ಆ ಕಲರ್ ಕೇಳಲಿಕ್ಕೆ ಬರ್ತಾಳೆ ಅವಳು ನನ್ನ ಹತ್ರ. ನನ್ನ ಹತ್ರ ಒಂದು ಸರ್, ಕಾಲೇಜ್ ಒಳಗಡೆ ಮಾಡ್ತಿರುವ ಇದನ್ನ ರೆಕಾರ್ಡ್ ಮಾಡೋ ಹಾಗಿಲ್ಲ, ಹೊರಗಡೆ ಹೇಳೋ ಹಾಗಿಲ್ಲ. ಸರ್, ಕೇಳಿ, ರೂಲ್ಸ್ ಕೇಳಿ, ರೂಲ್ಸ್ ಕೇಳಿ. ಗೊತ್ತಾಗ್ಲಿ ಅಂದ್ರೆ ದಿನ ಬೆಳಿಗ್ಗೆ ಇಲ್ಲಿ 18-20 ವರ್ಷದ ಮಕ್ಕಳು ನಮಗೆ ಯಾವ್ದು ಮಾತು ಕೇಳೋದಿಲ್ಲ.
ಏನಾದ್ರೂ ದೌರ್ಜನ್ಯ ಮಾಡ್ಬೋದಾ? ಯಾಕೆ ಏನಾದ್ರೂ ಮಾಡ್ಬೋದಾ?
ನಮಗೆ ಎಷ್ಟು ಕಷ್ಟ ಇದೆ ನಿಮಗೆ ಏನ್ ಗೊತ್ತಿದೆ? ಇಲ್ಲಿ ಎಲ್ಲ ವಯಸ್ಸಿನ ಮಕ್ಕಳು. ನಾವು ಶಿಸ್ತೇ ಉಪಯೋಗಿಸ್ಬೇಕು. 4 ಗಂಟೆಗೆ, 4:05ಕ್ಕೇನೋ ಕಳಿಸಿದ್ದಾರೆ ಸರ್ ಮೇಲು. ನಾನು ಒಂದು ಈ ಸೀನಿಯರ್ನ ತಗೊಂಡು ಒಂದು ಕಮಿಟಿ ಮಾಡಿದೆ. ಅವಳನ್ನ ಕರೆದು ಬರ್ಕೊಡಮ್ಮ, ನಿಂಗೆ ಏನಾಗಿದೆ ಬರ್ಕೊಡು ಅಂತ ಹೇಳಿದೆ ಅಷ್ಟೇ. ನಿನಗೆ ಏನಾಗಿದೆ ಬರ್ಕೊಡು ಅಂತ ಹೇಳಿದೆ
ಅಲ್ಲ, ಅವ್ರ ಹತ್ರನೇ ನೀವು ಬರ್ಕೊಳ್ಳೋದಾ? ನೀವೇನ್ ಕ್ರಮ ತಗೊಂಡ್ರು? ನೀವೇನ್ ಕ್ರಮ ತಗೊಂಡ್ರಮ್ಮ? ಅವ್ರ ಹತ್ರ ಬಿಡಿ, ಆ ಮಕ್ಕಳ ಹತ್ರ ಬಿಡಿ. ನೀವೇ ನಿಮ್ಮ ಹತ್ರ ಬಂದಿದಲ್ಲ, ನೀವೇನ್ ಕ್ರಮ ತಗೊಂಡ್ರು?
ಸರ್. JD ಅವರಿಗೆ ವರದಿ ಕಳಿಸ್ಬೇಕು ಸರ್.
ಅವರಿಗೆ ವರದಿ ಕಳಿಸ್ಬೇಕು.
ಅಲ್ಲ, ಇವಾಗ ನಿಮ್ಮ ಅಭಿಪ್ರಾಯ ಏನು ನಮ್ಗೆ ತಿಳಿಸಿ. ನಿಮ್ಮ ಅಭಿಪ್ರಾಯ.
ನನಗೆ ಎಂತ ಪವರ್ ಇಲ್ಲ ಇಲ್ಲಿ.
ಆಗಲ್ಲ ಮೇಡಮ್, ನಿಮ್ಮ ಅಭಿಪ್ರಾಯ ತಿಳಿಸಿ. ಈಗ FIR ಆಗಿದೆ, ನಿಮ್ಮ ಅಭಿಪ್ರಾಯ ತಿಳಿಸಿ. ಯಾವ ರೀತಿ ಕ್ರಮ ತೆಗೆಯಬೇಕು?
ತಪ್ಪು ಮಾಡಿಲ್ಲ.
ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಅಭೂತಪೂರ್ವ ಯಶಸ್ಸು ಕಂಡ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಕುಮಟಾಕ್ಕೆ ಭೇಟಿ ನೀಡಿದರು. ಅಲ್ಲಿನ ಸಹಕಾರಿ ಧುರೀಣರು ಹೆಬ್ಬಾರ್ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿ ಅಭಿನಂದಿಸಿದರು.
ಸಹಕಾರಿಗಳು, ಈ ಜಿಲ್ಲಾ ಸಹಕಾರಿ ಕ್ಷೇತ್ರ ತುಂಬಾ ಪವಿತ್ರವಾಗಿರಬೇಕು. ಆ ಕಾರಣಕ್ಕಾಗಿಯೇ ಯಾವುದೇ ಆಮಿಷಕ್ಕೆ ಬಲಿಯಾಗದೆ ಸಹಕಾರಿ ಕ್ಷೇತ್ರದ ಬಲಿಷ್ಠಗೊಳಿಸುವ ನಿಟ್ಟಿನಲ್ಲಿ ಸೂಕ್ತವಾದಂಥ ನಿರ್ಣಯವನ್ನು ತೆಗೆದುಕೊಂಡಿದೆ. ಮೂಲಭೂತ ದೃಷ್ಟಿಯಿಂದ 105 ವರ್ಷ ಬದುಕಂತ ಈ ಬ್ಯಾಂಕು ರಾಜ್ಯದಲ್ಲೇ ಮತ್ತಷ್ಟು ಎತ್ತರಕ್ಕೆ ಬೆಳಿಬೇಕು. ಈ ಜಿಲ್ಲೆ ಕೃಷಿಕ, ಕೃಷಿ ಕಾರ್ಮಿಕ, ಔದ್ಯೋಗಿಕ ಮತ್ತು ಡೆಪಾಸಿಟ್ ಇವರೆಲ್ಲರೂ ಏಳಿಗೆಯನ್ನು ಬಯಸಬೇಕಂತ ನಮ್ಮ ಆಸೆ. ಅದನ್ನು ನಿಷ್ಠೆಯಿಂದ ಮಾಡ್ತೀವಿ. ಯಾವುದೇ ಸಹಕಾರಿಗಳ ಗೌರವಕ್ಕೆ ಚ್ಯುತಿ ಬರದೆ ಹೋಗುವಂತ ನಡ್ಕೊಳ್ತೀವಿ.
ಶ್ರೀ ಮಾರಿಕಾಂಬಾ DTH ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home HD setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ DTH ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android HD setup box only 999, one month free. ಹಳೆಯ DTH receiver ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. 500 ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ 500 ರೂಪಾಯಿನಲ್ಲಿ 200 ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ DTH, Raj Complex, opposite Bharat Gas, Kumta Road, Sirsi. Mobile number 9591877022.
Sirsi ತಾಲೂಕಿನ ಅಗಸಾಲ ಗ್ರಾಮದ ದೇವರಹೊಳೆ ಸಾರ್ವಜನಿಕ ಸ್ಥಳದಲ್ಲಿ ಅಂದರ್ ಬಹಾರ್ ಆಡುತ್ತಿದ್ದ ಆರೋಪದ ಮೇಲೆ ಗ್ರಾಮೀಣ ಠಾಣೆಯ PSI Santosh Kumar ಇವರು ಹುಲೇಕಲ್ ಗ್ರಾಮದ ಅಡಿಕೆ ವ್ಯಾಪಾರಿಗಳಾದ ದಾವೂದ್ ಖಾನ್, ಹಮೀದ್ ಮುಕ್ತುಮ್ ಖಾನ್, ಹಮೀದ್ ಖಾನ್, ಹುಸೇನ್ ಖಾನ್, ಹಮೀದ್ ಖಾನ್ ಹಾಗೂ ಹುಲೇಕಲ್ ಗ್ರಾಮದ ಜಾಕೀರ್ ಅಬ್ಬಾಸ್ ಮುಲ್ಲಾ ಇವರ ಮೇಲೆ ಪ್ರಕರಣ ದಾಖಲಿಸಿ ನಗದನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.